ವೀಕ್ಷಕರೇ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಾವಳಿಯ ಮೊದಲ ಪಂದ್ಯದಲ್ಲಿ ಆರ್ ಸಿ ಬಿ ತಂಡದ ಬ್ಯಾಟರ್ಸ್ಗಳ ಅಬ್ಬರಕ್ಕೆ ಕೆ ಕೆ ಆರ್ ತಂಡದ ಬೌಲರ್ಸ್ಗಳು ಸಂಪೂರ್ಣವಾಗಿ ತತ್ತರಿಸಿ ಹೋಗಿದ್ದಾರೆ. ಹೌದು ವೀಕ್ಷಕರೇ, ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಇವತ್ತಿನ ಮೊದಲ ಪಂದ್ಯದಲ್ಲಿ ಆರ್ಭಟಿಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಮ್ಮ ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಅಬ್ಬರಕ್ಕೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ ತಿಳಿಸಿ. ಹಾಗೆ ನಮ್ಮ ಆರ್ ಸಿ ಬಿ ತಂಡವು ಬೌಲಿಂಗ್ ಹಾಗೂ ಬ್ಯಾಟಿಂಗ್ ವಿಭಾಗದಲ್ಲಿ ಬ್ಯಾಲೆನ್ಸ್ ಆದ ತಂಡವಾಗಿದೆ ಎಂದರೆ ಎಸ್ ಎಂದು ಟೈಪ್ನ ಮಾಡಿ. ಹಾಗೆ ವಿಡಿಯೋಗೊಂದು ಪ್ರತಿಯೊಬ್ಬರೂ ಕೂಡ ಲೈಕ್ನ ವ್ಯಕ್ತಪಡಿಸಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಂದು ಈಡನ್ ಗಾರ್ಡನ್ಸ್ನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಟಾಸ್ ಗೆದ್ದಂಥ ಆರ್ ಸಿ ಬಿ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಬ್ಯಾಟ್ ಮಾಡಿದ ಕೆ ಕೆ ಆರ್ ತಂಡವು ನೂರ ಎಪ್ಪತ್ತೈದು ರನ್ಸ್ಗಳ ಮೊತ್ತವನ್ನು ಆರ್ ಸಿ ಬಿ ತಂಡಕ್ಕೆ ನೀಡಿತ್ತು. ಬಳಿಕ ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ಆರ್ ಸಿ ಬಿ ತಂಡವು ಇದೀಗ ಹದಿನೈದು ಓವರ್ಸ್ಗಳಿಗೆ ನೂರ ಐವತ್ತೇಳು ರನ್ಸ್ ಕಲೆ ಹಾಕುವ ಮೂಲಕ ಎರಡು ವಿಕೆಟ್ ಕಳೆದುಕೊಂಡು ಪಂದ್ಯವನ್ನು ಗೆಲ್ಲುವ ತವಕದಲ್ಲಿದೆ. ಹೌದು, ಆರ್ ಸಿ ಬಿ ತಂಡದ ಪರವಾಗಿ ಬ್ಯಾಟಿಂಗ್ನಲ್ಲಿ ಫಿಲಿಪ್ ಸಾಲ್ಟ್ ಅವರು ಆಡಿದ ಮೂವತ್ತೊಂದು ಎಸೆತಗಳಲ್ಲಿ ಒಂಬತ್ತು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ ಸಮೇತ ಐವತ್ತಾರು ರನ್ ಬಾರಿಸಿ ಮಿಂಚಿದರೆ, ಇತ್ತ ವೀಕ್ಷಕರೇ, ಇವರಿಗೆ ಸಾಥ್ ನೀಡಿದ ವಿರಾಟ್ ಕೊಹ್ಲಿ ಅವರು ಮೂವತ್ತೈದು ಎಸೆತಗಳಲ್ಲಿ ನಾಲ್ಕು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ನೊಂದಿಗೆ ಐವತ್ತೆಂಟು ರನ್ ಬಾರಿಸಿ ಮಿಂಚಿದ್ದಾರೆ. ವೀಕ್ಷಕರೇ, ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡವು ಬ್ಯಾಟಿಂಗ್ ಹಾಗೂ ಬೌಲಿಂಗ್ನಲ್ಲಿ ಅದ್ಭುತವಾದ ಪ್ರದರ್ಶನ ನೀಡಿದೆ. ಇನ್ನು ವಿರಾಟ್ ಕೊಹ್ಲಿ ಅವರಿಗೆ ಸಾಥ್ ನೀಡುತ್ತಿರುವ ರಜತ್ ಪಾಟಿದಾರ್ ಅವರು ಆಡಿದ ಹನ್ನೊಂದು ಎಸೆತಗಳಲ್ಲಿ ಎರಡು ಬೌಂಡ್ರಿ ಹಾಗೂ ಒಂದು ಸಿಕ್ಸರ್ ಸಮೇತ ನೂರ ಎಂಬತ್ತೊಂದು ಪಾಯಿಂಟ್ ಎಂಬತ್ತೆರಡು ಸ್ಟ್ರೈಕ್ ರೇಟ್ನೊಂದಿಗೆ ಇಪ್ಪತ್ತು ರನ್ ಬಾರಿಸಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡಕ್ಕೆ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಕೇವಲ ಹದಿನೇಳು ರನ್ಸ್ಗಳ ಅಗತ್ಯವಿದೆ. ಹೌದು, ಈ ಒಂದು ಪಂದ್ಯವನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಸುಲಭವಾಗಿ ಗೆದ್ದು ಬೀಗಬಹುದು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಹೈಲೈಟ್ಸ್. Thanks for watching.